Anagha Vastu ವೀಕ್ಷಕರಿಗೆ MAHESH KUMAR ಮಾಡುವ ನಮಸ್ಕಾರಗಳು. ಇವತ್ತು ನಿಮಗೆ ಇನ್ನೊಂದು ವಿಚಾರವನ್ನು ತಿಳಿಸ್ಕೊಡ್ತೀನಿ. ಇನ್ನೊಂದು ವಿಚಾರ ಯಾವ ವಿಚಾರ ಅಂತಂದ್ರೆ, ಪ್ರತಿಯೊಂದು ಮನೆಗೂ ಮನೆ ಅಂದ ಮೇಲೆ ಆ ಮನೆಯ ಗ್ರೌಂಡ್ ಫ್ಲೋರಿನ ಪಾರ್ಕಿಂಗ್ ನಿಂದ ರಸ್ತೆಗೆ ಹೋಗೋದಕ್ಕೆ ಒಂದು ರ್ಯಾಂಪ್ ಬೇಕು. ಯಾವ ರೀತಿಯಾಗಿ ತಪ್ಪಾಗಿ ರ್ಯಾಂಪ್ ಹಾಕೊಂಡಾಗ ಏನೇನು ಪರಿಣಾಮಗಳಾಗುತ್ತೆ, ರ್ಯಾಂಪ್ ಅನ್ನ ಯಾವ ರೀತಿಯಾಗಿ ಕರೆಕ್ಟ್ ಆಗಿ ಹಾಕೋಬೇಕು, ಯಾವುದೇ ರಸ್ತೆ ಇರಲಿ ರ್ಯಾಂಪ್ ಮಾಡ್ಕೊಳ್ಳೋದು ತಪ್ಪಾದಾಗ ಅದು ಏನು ಪರಿಣಾಮಗಳನ್ನ ಬೀರುತ್ತೆ, ನಮಗೆ ಯಾವೆಲ್ಲ ರೀತಿಯಲ್ಲಿ ತೊಂದರೆಯನ್ನ ಕೊಡುತ್ತೆ, ಅದೆಲ್ಲವನ್ನ ನಾವು ವಿಸ್ತೃತವಾಗಿ ತಿಳಿದುಕೊಳ್ಳೋಣ. ವಿಡಿಯೋವನ್ನ ಕೊನೆಯ ತನಕ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸಾಕಷ್ಟು ವಿಚಾರ, ಇಂಟ್ರೆಸ್ಟಿಂಗ್ ವಿಚಾರ ಇದೆ.
ಓಂ ಅನಘಾಯ ನಮಃ.
ಇದು ಕೂಡ ಹೇಗೆ ಅತಿ ದೊಡ್ಡ ವಾಸ್ತುದೋಷ ಆಗುತ್ತೆ ಅನ್ನೋದನ್ನ ನಿಮ್ಗೆ ಈ ವಿಡಿಯೋದಲ್ಲಿ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಉತ್ತರಕ್ಕೆ ರಸ್ತೆ ಇರುವ ಸಂದರ್ಭದಲ್ಲಿ ನಾವೇನ್ ಮಾಡ್ತೀವಿ, ಇಲ್ಲಿ ಗೇಟ್ ಇರುತ್ತೆ ನಮ್ದು, ರ್ಯಾಂಪ್ ಅನ್ನ ಈ ರೀತಿಯಾಗಿ ಮಾಡ್ಕೋತೀವಿ. ಈ ರ್ಯಾಂಪ್ ಈ ರೀತಿಯಾಗಿ ಮಾಡ್ಕೋತೀವಿ. ನಮ್ಮ ಮನೆಯ ಮುಂದೆ ಒಂದು ಚರಂಡಿ ಇರುತ್ತೆ, ಇದು ಚರಂಡಿ. ನಮ್ಮ ಮನೆಯ ಮುಂದೆ ಇರುವ ಚರಂಡಿ ದಾಟಿ ರಸ್ತೆ ಇರುತ್ತೆ. ಈ ರಸ್ತೆಯ ಮೇಲೆ ನಮ್ಮ ರ್ಯಾಂಪ್ ಬರುತ್ತೆ. ಸಾಕಷ್ಟು ಜನ ಈ ರೀತಿಯಾಗಿಯೇ ರ್ಯಾಂಪ್ ಮಾಡ್ಕೋತಾ ಇದ್ದಾರೆ. ಈ ರೀತಿಯಾಗಿ ರ್ಯಾಂಪ್ ಮಾಡ್ಕೊಂಡಾಗ ಏನಾಗತ್ತೆ, ಈ ಮನೆಗೆ ಈ ರಸ್ತೆ ಕನೆಕ್ಟ್ ಆಗ್ಬಿಡುತ್ತೆ. ಇಲ್ಲಿ ಉತ್ತರಕ್ಕೆ ರಸ್ತೆ ಇದ್ದಾಗ ನೋಡಿ, ಇದು ರಸ್ತೆ, ಈ ರಸ್ತೆ ಮೇಲೆ ನಮ್ಮ ರ್ಯಾಂಪ್ ಕನೆಕ್ಟ್ ಆಗಿದೆ. ನೋಡಿ, ರಸ್ತೆ ಮೇಲೆ ಹೋಗ್ಬಿಟ್ಟಿದೀವಿ ನಾವು. ಎರಡಡಿ, ಮೂರಡಿ, ಕೆಲವೊಬ್ರು ನಾಲ್ಕು ಅಡಿ, ಐದು ಅಡಿ ತನಕ ಹೋಗ್ತಾರೆ ರ್ಯಾಂಪ್ ಹಂಗೆ ಉದ್ದಕ್ ಮಾಡ್ಕೊಂಡು. ಯಾಕಂದ್ರೆ ಇವರು ಇದನ್ನ ಹೈಟ್ ಮಾಡಿರ್ತಾರೆ. ಹೈಟ್ ಮಾಡ್ಬೇಕಾದಾಗೂ ಕೂಡ ಕಂಡೀಷನ್ಸ್ ಇದೆ, ಹೇಗ್ ಹೈಟ್ ಮಾಡ್ಕೋಬೇಕು, ಇನ್ನೊಬ್ರಿಗೆ ತೊಂದರೆ ಆಗ್ಬಾರ್ದು. ವಾಸ್ತುವಲ್ಲಿ ಬಹಳ ಮುಖ್ಯವಾಗಿ ನಾವು ಇನ್ನೊಬ್ರಿಗೆ ತೊಂದರೆ ಕೊಡಬಾರ್ದು. ರಸ್ತೆಯಲ್ಲಿ ಓಡಾಡೋ ಜನರಿಗೂ ತೊಂದರೆ ಕೊಡ್ತಾ ಇದೀವಿ, ನಮ್ಮದಲ್ಲದ ಜಾಗದಲ್ಲಿ ನಾವು ಹೋಗಿ ರ್ಯಾಂಪ್ ಅನ್ನು ಮಾಡ್ಕೋತಾ ಇದೀವಿ. ಇದು ಎಷ್ಟರ ಮಟ್ಟಿಗೆ ಸರಿ? ಇದು ಒಂದು ಕಡೆ ಆದ್ರೆ ಇನ್ನೊಂದು ವಿಚಾರ ಹೇಳ್ತೀನಿ ನಿಮ್ಗೆ. ರಸ್ತೆ ಅಂದ ತಕ್ಷಣ ರಸ್ತೆ ಮೇಲೆ ಓಡಾಡುವಂಥದ್ದು, ರಸ್ತೆ ಇರೋದೇ ತುಳಿಯೋದಕ್ಕೆ. ಹಾಗಾಗಿ ರಸ್ತೆಯಲ್ಲಿ ಇರುವಂಥದ್ದು highest form of negative energy ಅಂತ ಕರಿತೀವಿ. ಯಾಕೆ? ಯಾಕಂದ್ರೆ ಅಲ್ಲಿ ಪ್ರಾಣಿಗಳು ಮಲಮೂತ್ರ ವಿಸರ್ಜನೆಯನ್ನ ಮಾಡ್ತವೆ, ಕೆಟ್ಟ ಕೆಟ್ಟ ವಸ್ತುಗಳು ಅಲ್ಲಿ ಬಿದ್ದಿರ್ತವೆ, ಯಾರೋ ಏನೋ ಅವರ ದೃಷ್ಟಿ ಅಂತಂದ್ರೆ ರಸ್ತೆ ಮೇಲೆ ಹಾಕಿರ್ತಾರೆ, ರಸ್ತೆ ಮೇಲೆ ಸಾಕಷ್ಟು ಅನ್ನೆಸರಿ ವಸ್ತುಗಳು ಬಿದ್ದಿರ್ತವೆ, ಮತ್ತೆ ರಸ್ತೆಯನ್ನು ತುಳ್ಕೊಂಡು ಓಡಾಡ್ತೀವಿ. ಈ ರೀತಿಯಾಗಿ ರಸ್ತೆಯ ಮೇಲೆ ಓಡಾಡ್ಕೊಂಡು ಮನೆಗೆ ಬರುವ ಕಾರಣ, ಆ ರಸ್ತೆಯಲ್ಲಿ highest form of negative energy ಇರುವ ಕಾರಣ ಮನೆಗೆ ಬಂದ ಮೇಲೆ ನಮ್ಮ ಹಿರಿಯರು ಏನ್ ಹೇಳ್ತಾ ಇದ್ರು ನಮ್ಗೆ, ಕೈ ಕಾಲು ತೊಳೆದುಕೊಂಡು ಮನೆಯೊಳಗೆ ಬನ್ನಿ. ಕಾಲು ತೊಳೆಯಕ್ಕೆ ನೀರ್ ಕೊಡ್ತಾ ಇದ್ರು. ಪ್ರತಿಯೊಂದು ಮನೆಯಲ್ಲಿ ಮೊದಲು ಯಾರಾದ್ರೂ ಮನೆಯೊಳಗೆ ಬರ್ತಾರೆ ಅಂತಂದ್ರೆ ಅವರಿಗೆ ಒಂದು ಚೊಂಬು ಕಾಲು ತೊಳೆಯೋದಕ್ಕೆ ನೀರನ್ನ ಕೊಟ್ಟು ಕಾಲು ತೊಳ್ಕೊಂಡು ಮನೆಯೊಳಗೆ ಬನ್ನಿ ಅಂತ ಕರಿತಾ ಇದ್ರು.
ಯಾಕೆ? ಅವರು ರಸ್ತೆಯಲ್ಲಿ ಬಂದಾಗ ತೆಗೆದುಕೊಂಡು ಬಂದಂತಹ ನೆಗೆಟಿವ್ ಎನರ್ಜಿಯನ್ನ ನಮ್ಮ ಮನೆಯಲ್ಲಿ ಬರೋದಕ್ಕೆ ಬಿಡೋದು ಬೇಡ ಅಂತ. ಇವತ್ತು ಅವೆಲ್ಲ ಪದ್ಧತಿಗಳೇ ಒಂದು ಅಳಿದು ಹೋಗ್ಬಿಟ್ಟಿದಾವೆ. ಆ ಪದ್ಧತಿಗಳನ್ನ ನಾವು ನಾವೇ ನಿರಾಕರಣೆ ಮಾಡ್ತಾ ಇದ್ದೀವಿ. ಅವೆಲ್ಲ ಪದ್ಧತಿಗಳನ್ನ ನಾವು ಬಿಟ್ಟಿರೋ ಕಾರಣನೇ ಇವತ್ತು ಅನುಭವಿಸ್ತಾ ಇರ್ತಕ್ಕಂಥ ಸಾಕಷ್ಟು ಸಮಸ್ಯೆಗಳು ಅಂತ ಕರಿಬೋದು. ಈಗ ಇಂತಹ ನೆಗೆಟಿವಿಟಿ ಇರ್ತಕ್ಕಂತಹ ರಸ್ತೆಯಲ್ಲಿ ನಾವು ರ್ಯಾಂಪ್ ಅನ್ನು ಮಾಡಿದಾಗ ಅದು ನಮ್ಮ ಮನೆಗೆ ಕನೆಕ್ಟ್ ಆಗುತ್ತೆ. ಆ ಬಗ್ಗೆ ನಾನು ನಿಮ್ಗೆ ತಿಳಿಸ್ತಾ ಇರೋದು. ಅದಕ್ಕೋಸ್ಕರ ನಾವು ರಸ್ತೆ ಮೇಲೆ ರ್ಯಾಂಪ್ ಅನ್ನ ಒಯ್ಬಾರ್ದು. ಕೆಲವೊಬ್ಬರು ಇಲ್ಲಿ ತನಕನೂ ರ್ಯಾಂಪ್ ಮಾಡ್ಕೊಂಡಿರ್ತಾರೆ, ಪೂರ್ತಿ ರಸ್ತೆ ಇದು ರ್ಯಾಂಪ್. ಈ ರೀತಿಯಾಗಿ ರ್ಯಾಂಪ್ ಮಾಡ್ಕೊಳ್ಳೋದು ಸಹಿತ ತಪ್ಪು. ಯಾವುದೇ ಕಾರಣಕ್ಕೂ ನಾವು ಮನೆಯ ಮುಂದೆ ಇರ್ತಕ್ಕಂತಹ ರಸ್ತೆ ಮೇಲೆ ನಮ್ಮ ರ್ಯಾಂಪ್ ಹೋಗೋದನ್ನ ಅವಾಯ್ಡ್ ಮಾಡ್ಬೇಕು. ಹಾಗಾದ್ರೆ ಸರಿಯಾದ ಕ್ರಮದಲ್ಲಿ ರ್ಯಾಂಪ್ ಅನ್ನ ಮಾಡ್ಕೋಬೇಕಂದ್ರೆ ಹೇಗ್ ಮಾಡ್ಕೋಬೇಕು ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ನಮ್ಮ ಮನೆಯ ಮುಂದೆ ಚರಂಡಿ ಇದೆ, ಇದು ಇಲ್ಲಿ ಕಂಟಿನ್ಯೂಟಿ ಇರುತ್ತೆ. ನಿಮ್ಮ ಮನೆಯ ರ್ಯಾಂಪ್ ಯಾವುದೇ ಕಾರಣಕ್ಕೂ ಈ ರೀತಿಯಾಗಿ ಇರ್ತಕ್ಕಂತಹ ಡ್ರೈನ್ ಏನಿದೆ, ಚರಂಡಿ ಏನಿದೆ, ಈ ಚರಂಡಿಯನ್ನ ದಾಟಿ ಮುಂದಕ್ಕೆ ಬರಬಾರ್ದು. ಹಾಗಾದ್ರೆ ನಮ್ಮ ರ್ಯಾಂಪ್ ಎಲ್ಲಿಂದ ಶುರು ಆಗ್ಬೇಕು? ಅವಾಗ ನಮ್ಮ ರ್ಯಾಂಪ್ ಕಡಿಮೆ ಅಂದ್ರೂ ನಮ್ಮ ಸ್ಥಳದ ಒಳಗಡೆ ನಾಲ್ಕಡಿ ಹಿಂದೆಯಿಂದ ಸ್ಟಾರ್ಟ್ ಆಗ್ಬೇಕು. ಇಲ್ಲಿ ನೀವು ರ್ಯಾಂಪ್ ಹಾಕೊಳ್ಳಿ, ಪೂರ್ತಿ ಹಾಕೋತೀರಾ ಅಂದ್ರೆ ಈಗ ಹಾಕೊಳ್ಳಿ, ಅರ್ಧ ಹಾಕೋತೀರಾ ಅಂದ್ರೆ ಈಗ ಹಾಕೊಳ್ಳಿ. ನಿಮ್ಮ ರ್ಯಾಂಪ್ ಈ ರೀತಿಯಾಗಿರ್ಬೇಕು. ಈ ಚರಂಡಿ ದಾಟಬಾರ್ದು. ಈ ಚರಂಡಿ ಮೇಲೆ ಸ್ವಲ್ಪ ಸ್ಲೋಪ್ ತಗೊಂಡು ನಾನು ಮ್ಯಾಚ್ ಮಾಡ್ಕೋತೀನಿ ಅಂದ್ರೆ ಓಕೆ. ಮತ್ತೆ ಈ ಚರಂಡಿಯಲ್ಲಿ ನೀರು ಹೋಗೋ ತರ, ಮಳೆ ನೀರು ಹೋಗೋ ತರ ವ್ಯವಸ್ಥೆ ಇಟ್ಕೋಬೇಕು. ಯಾಕೆ? ಯಾಕಂದ್ರೆ ನೀವು ಈ ನಿಮ್ಮ ಜಾಗವನ್ನ ತೊಳಿತೀರಾ, ವಾಶ್ ಮಾಡ್ತೀರಾ. ಈ ವಾಶ್ ಮಾಡಿರೋ ನೀರು ಈ ಚರಂಡಿಯಲ್ಲಿ ಹೋಗ್ಬೇಕು. ಅಥವಾ ನೀವು ನಿಮ್ಮ ಜಾಗದಲ್ಲಿ ನೀರು ಬಿಟ್ಕೊಂಡಿದ್ರೆ ಅಂದ್ರೆ ಅಲ್ಲಿಗೆ ಹೋಗ್ಬೇಕು. ಎಕ್ಸೆಸ್ ನೀರು, ಕೆಲವೊಮ್ಮೆ ಹೆಚ್ಚು ನೀರಿರುತ್ತೆ, ಆ ನೀರು ಇಲ್ಲಿ ಹೋಗ್ದೇನೆ ಅದು ಮುಂದಕ್ಕೆ ಹೋಗುತ್ತೆ ಅಂದ್ರೆ ಅದು ರಸ್ತೆಗೆ ಹೋಗ್ಬಾರ್ದು. ನಿಮ್ಮ ಮನೆಯನ್ನ ವಾಶ್ ಮಾಡಿರ್ತಕ್ಕಂತಹ ನೀರು ಅಥವಾ ನಿಮ್ಮ ಮನೆಯಲ್ಲಿ ಬಿದ್ದಿರ್ತಕ್ಕಂಥ ನೀರು ರಸ್ತೆಗೆ ಹರಿಬಾರ್ದು. ಅದೇನಿದ್ರು ಈ ಚರಂಡಿ ಒಳಗೆ ಹೋಗಿ ಚರಂಡಿನ ಹರಿಬೇಕು. ಈ ಚರಂಡಿಯಲ್ಲಿ ನೀರು ಹರಿದಾಗ ಮಾತ್ರ ಇದು ಈ ರಸ್ತೆ ಮತ್ತೆ ಈ ಮನೆಗೆ ಒಂದು ಪಾರ್ಟಿಷನ್ ಆಗಿದೆ ಅಂತ ಅರ್ಥ. ಅಂದ್ರೆ ಅದೆರಡು ಬೇರೆ ಬೇರೆ ಅಂತ ಅರ್ಥ. ಇಲ್ಲ ಅಂದ್ರೆ ಈ ರಸ್ತೆ ಕೂಡ ಈ ಮನೆಗೆ ಸೇರ್ಕೊಂಡ್ಬಿಡುತ್ತೆ. ಅವಾಗ ಅದು ಅದರ ಒಂದು ನೆಗೆಟಿವಿಟಿಯನ್ನ ನಾವೇ ಮನೆಯಲ್ಲಿ ಕರ್ಕೊಂಡಂಗೆ, ಬೀದಿಲಿ ಹೋಗೋ ಮಾರಿನ ಮನೆಗೆ ಕರೆದ್ವಿ ಅಂತ ಕರಿತೀವಲ್ವಾ, ಅದು ಇದೇ ಸಿಚುವೇಶನ್. ಅಂದ್ರೆ ರಸ್ತೆಯಲ್ಲಿ ಹೋಗ್ತಕ್ಕಂತಹ ನೆಗೆಟಿವಿಟಿಯನ್ನ ನಮ್ಮ ಮನೆಗೆ ಆಹ್ವಾನ ಮಾಡ್ತಾ ಇದೀವಿ ಈ ರೂಪದಲ್ಲಿ. ಯಾವ ರೀತಿಯಾಗಿ ನೀವು ಇಲ್ಲಿ ರ್ಯಾಂಪ್ ಮಾಡ್ಕೊಂಡು ಇಲ್ಲಿ ತನಕ ತಗೋ ಬಂದ್ಬಿಡ್ತೀರಾ, ಇದು ಇಲ್ಲಿ ಗಾಡಿಗಳು ಓಡಾಡ್ತವೆ, ತುಳಿತಾರೆ ಇದನ್ನ ಪ್ರತಿಯೊಬ್ರು. ಎಲ್ಲ ಗಾಡಿಗಳು ಓಡಾಡೋದ್ರಿಂದ ಇದು ನಿಮ್ಮ ಮನೆ ಕನೆಕ್ಟ್ ಆಗಿರೋದ್ರಿಂದ ಈ ನೆಗೆಟಿವಿಟಿ ನಿಮ್ಮ ಮನೆಗೆ ಅಂಟಿಕೊಂಡಿದೆ ಅಂತ ಹೇಳ್ಬೋದು ನಾವು. ಸರಿಯಾದ ಕ್ರಮ ಏನು ಅನ್ನೋದನ್ನು ನಾನು ಇಲ್ಲಿ ತೋರಿಸಿದೆ ನಿಮ್ಗೆ. ನೀವು ಎಲ್ಲಾ ದಿಕ್ಕಲ್ಲಿ ಅನ್ವಯ ಆಗುತ್ತೆ. ನಾನು ಹೇಳೋದನ್ನ ಗಮನಿಸ್ಕೊಂಡು ಕೇಳ್ಕೊಳ್ಳಿ. ನಿಮ್ಮ ಮನೆಯ ಚರಂಡಿ ದಿಕ್ಕನ್ನು ಬಿಟ್ಬಿಡಿ, ಯಾಕಂದ್ರೆ ಎಲ್ಲಾ ದಿಕ್ಕಿಗೂ ಅನ್ವಯ ಆಗುತ್ತೆ ಅಂತ ನಾನು ಆಲ್ರೆಡಿ ಹೇಳ್ತಾ ಇದ್ದೀನಿ. ನಿಮ್ಮ ಚರಂಡಿ ಏನಿದೆಯೋ ಆ ಚರಂಡಿಯ ಮೇಲೆ ಮುಚ್ಚಿರ್ತಕ್ಕಂತಹ ಸ್ಲ್ಯಾಬ್ ಕವರ್ ಆಗಿರ್ತಕ್ಕಂತಹ ಸ್ಲ್ಯಾಬ್ಗಳಲ್ಲಿ ಒಂದು ಈ ಹೋಲ್ಗಳನ್ನ ಇಟ್ಟು ಮಳೆಯ ನೀರು ಅದರಲ್ಲಿ ಹೋಗೋ ತರ ಮಾಡಿ, ಮತ್ತೆ ನಿಮ್ಮ ಮನೆಯ ಆವರಣವನ್ನ ತೊಳೆದಾಗ ಹೋಗ್ತಕ್ಕಂಥ ನೀರನ್ನು ಅಲ್ಲಿಂದನೇ ಹೋಗುವಂತೆ ಮಾಡಿ, ಈ ರ್ಯಾಂಪ್ ಅನ್ನ ಆಲ್ಮೋಸ್ಟ್ ನೀವು ಇಲ್ಲಿ ತನಕ ತರಬಹುದು ಅಥವಾ ಇಲ್ಲಿಗೆ ಸ್ಲೋಪ್ ಅನ್ನ ಎಂಡ್ ಮಾಡಬಹುದು. ಸೊ ಆಗ ನಿಮಗೆ ಈ ಒಂದು ರ್ಯಾಂಪು ಅಡ್ಡ ಪರಿಣಾಮವನ್ನು ಬೀರೋದಿಲ್ಲ, ನಿಮಗೆ ಕೂಡ ನೀವು ಸೇಫ್ ಆಗ್ಬಿಟ್ರಿ. ಈ ನೆಗೆಟಿವಿಟಿನ ನಿಮ್ಮ ಮನೆಗೆ ಆಹ್ವಾನ ಮಾಡ್ತಾ ಇಲ್ಲ, ಆಟೋಮೆಟಿಕ್ ಒಂದು ಪಾರ್ಟಿಷನ್ ಕ್ರಿಯೇಟ್ ಆಯ್ತು. ಇವೆಲ್ಲ ವಿಚಾರಗಳು ತುಂಬಾ ಡೀಪ್ ಆಗಿರುತ್ತೆ. ನಾವು ಮನೆ ಕಟ್ಟಬೇಕಾದ್ರೆ ನಮ್ಮಿಂದ ಇನ್ನೊಬ್ಬರಿಗೆ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ಮತ್ತು ನಮಗೆ ಬೇರೆಯವರಿಂದ ತೊಂದರೆ ಆಗದ ರೀತಿಯಲ್ಲಿ ನಾವು ಮನೆಯನ್ನ ಕಟ್ಕೋಬೇಕು. ಇವಾಗ ನಾವೇನ್ ಮಾಡ್ಬಿಡ್ತೀವಿ, ನಮ್ಮ ಒಂದು ಮನೆಯನ್ನ ನಮ್ಮ ಒಂದು ಆವರಣದಲ್ಲಿ ಸರಿಯಾಗಿ ಕಟ್ಕೊಂತೀವಿ. ಆದ್ರೆ ಒಂದೇ ಒಂದ್ ತಪ್ಪು ಮಾಡ್ತಾ ಇದೀವಿ, ಮೇಜರ್ ತಪ್ಪು ಅಂದ್ರೆ ಒಂದು ಮನೆಗೆ ಒಂದು ಮನೆಯನ್ನ ಕನೆಕ್ಟ್ ಮಾಡ್ತಾ ಇರ್ತಕ್ಕಂಥದ್ದು, ಇನ್ನೊಂದು ರಸ್ತೆಗೆ ನಮ್ಮ ರ್ಯಾಂಪ್ಗಳನ್ನ ಹಾಕೋತಾ ಇರುವಂತದ್ದು. ಅದರ ಒಂದು ಅಡ್ಡ ಪರಿಣಾಮವನ್ನು ತಿಳಿಸ್ಕೊಟ್ಟಿದೀನಿ, ಅದನ್ನ ಸೊಲ್ಯೂಷನ್ ಕೂಡ ತಿಳಿಸ್ಕೊಟ್ಟಿದೀನಿ ಯಾವ ರೀತಿಯಾಗಿ ಮಾಡ್ಕೋಬೇಕಂತ. ನೀವೇ ಪ್ಲಿಂತ್ ಹೈಟ್ ಮಾಡ್ಕೊಳ್ಳಿ ಅಂತ ಹೇಳೋರು ನೀವೇ ರ್ಯಾಂಪ್ ಮಾಡ್ಬಿಡಿ ಅಂತ ಹೇಳ್ತಿದ್ದೀರಾ, ಹೇಗೆ ಅಂತ ನೀವು ರ್ಯಾಂಪ್ ಮತ್ತೆ ಎಲ್ ಮಾಡೋದು ಅಂತ ಕೇಳ್ತೀರಾ. ರ್ಯಾಂಪ್ ತಗೊಂಡೋಗಿ ಇನ್ನೊಬ್ಬರ ರಸ್ತೆಯಲ್ಲಿ ಮಾಡೋದಲ್ಲ, ಗ್ರೌಂಡ್ ಫ್ಲೋರ್ ಅನ್ನ ಆದಷ್ಟು ನಾವು ಪಾರ್ಕಿಂಗ್ ಬಿಡ್ಬೇಕು. ಇವತ್ತಿನ ಸಿಚುವೇಶನ್ ಅಲ್ಲಿ ಪಾರ್ಕಿಂಗಿಗೆ ವ್ಯವಸ್ಥೆ ಇಲ್ಲ, ರಸ್ತೆಗಳು ಚಿಕ್ಕದಾಗಿದಾವೆ, ರಸ್ತೆಯ ಬದಿಯಲ್ಲಿ ವಾಹನ ನಿಲ್ಲಿಸೋದು ಕೂಡ ಅಪರಾಧ. ಇವತ್ತಿನ ಸಂದರ್ಭದಲ್ಲಿ ಗೌರ್ಮೆಂಟ್ ಕೂಡ ಅದಕ್ಕೆ ಸಾಕಷ್ಟು ರೂಲ್ಸ್ ಗಳನ್ನ ಮಾಡಿದೆ. ನಮ್ಮ ಮನೆಯ ಆವರಣದಲ್ಲಿ ನಮ್ಮ ವೆಹಿಕಲ್ಗಳು ನಿಂತ್ಕೋಬೇಕು. ಗ್ರೌಂಡ್ ಫ್ಲೋರ್ ಅಲ್ಲಿ ಒಂದು ಮನೆಯನ್ನ ಮಾಡಿದ್ರು ಸಹ, ಒಂದು ಬಾಡಿಗೆ ಮನೆಯನ್ನ ಮಾಡಿದ್ರು ಸಹ ಸಾಕಷ್ಟು ಸ್ಥಳ ಉಳಿಯತ್ತೆ ಪಾರ್ಕಿಂಗಿಗೆ. ಆ ರೀತಿಯಾಗಿಯೂ ಮಾಡ್ಕೋಬಹುದು. ಸಂಪೂರ್ಣ ಗ್ರೌಂಡ್ ಫ್ಲೋರ್ ಅನ್ನ ಪಾರ್ಕಿಂಗ್ ಕೂಡ ಬಿಡ್ಬೋದು. ಅದ್ ಯಾವುದೇ ರೀತಿ ಇರ್ಲಿ, ನಿಮ್ಮ ಮನೆಯ ಪ್ಲಾನ್ ಅನ್ನ ನಮ್ಮ ಕಡೆ ಮಾಡಿಸ್ಬೇಕು ಅನ್ನೋದಾದ್ರೆ ಸಂಪರ್ಕ ಮಾಡಿ. ವಾಸ್ತು ರೀತಿಯಾಗಿ ನಾವೇನೇನ್ ವಿಚಾರಗಳನ್ನ ಹೇಳ್ತಾ ಇದ್ದೀವಿ ಆ ಎಲ್ಲ ವಿಚಾರಗಳನ್ನ ಒಳಗೊಂಡಂತಹ ಒಂದು ಉತ್ತಮವಾದ ಪ್ಲಾನ್ ಅನ್ನ ನಿಮ್ಗೆ ನಾವು ಮಾಡ್ಕೊಡ್ತೀವಿ. ಮತ್ತು ನಿಮ್ಗೆ ಯಾವುದೇ ವಾಸ್ತು ಸಲಹೆಯನ್ನ ಬಯಸಿದ್ರು ಕೂಡ ನಿಮ್ಮ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಅಲ್ಲಿರ್ತಕ್ಕಂತಹ ದೋಷಗಳನ್ನ ತಿಳಿಸ್ಕೊಡ್ತೀವಿ, ಅಲ್ಲಿ ಸೊಲ್ಯೂಷನ್ ಕೂಡ ಕೊಡ್ತೀವಿ. ಕಡಿಮೆ ವೆಚ್ಚದಲ್ಲಿ ನಿಮ್ಮ ಮನೆಯ ವಾಸ್ತು ದೋಷಕ್ಕೆ ಯಾವ ರೀತಿಯಾದ ಪರಿಹಾರಗಳನ್ನ ಕೊಡ್ಬೋದು, ಯಾವ ರೀತಿಯಾಗಿ ಅದನ್ನ ಸಣ್ಣ ಪುಟ್ಟ ಬದಲಾವಣೆಗಳ ಮೂಲಕ ಸರಿಪಡಿಸಿಕೊಂಡು ಪಂಚಭೂತಗಳು ಅಲ್ಲಿ ಸರಿಯಾಗಿ ಕಾರ್ಯನಿರ್ವಹಿಸುವಂತೆ ಮತ್ತು ಮನೆಯನ್ನ ಬದಲಾಯಿಸ್ಕೋಬಹುದು, ಅವೆಲ್ಲ ವಿಚಾರಗಳು ನಿಮ್ಗೆ ತಿಳಿಸ್ಕೊಡ್ತೀವಿ. ಮತ್ತು ನಿಮ್ದು ಮನೆ ಜಮೀನಲ್ಲಿ ಕಟ್ತಾ ಇರಿ, ಸೈಟಲ್ಲಿ ಕಟ್ತಾ ಇರಿ, ಅಥವಾ ಯಾವುದೇ ಒಂದು ನಿಮ್ಮ ಅಂಗಡಿ ಇರಬಹುದು, ಅಂಗಡಿಗೆ ಬೇಕಾದಂತಹ ವಾಸ್ತು ಇರಬಹುದು, ಅಥವಾ ನೀವು ಒಂದು ಬಿಸ್ನೆಸ್ ಪ್ಲೇಸ್ ಇರಬಹುದು, ಯಾವುದೇ ವಿಚಾರಗಳಿದ್ರೂ ಸಹಿತ ನೀವು ನಮ್ಮನ್ನ ಸಂಪರ್ಕ ಮಾಡಿ. ಹೊಸ ಮನೆ ಕಟ್ಟುವಾಗ ನೀವು ಸ್ಥಳವನ್ನ, ನಿಮ್ಮ ಸ್ಥಳವನ್ನು ನಮಗೆ ತೋರಿಸಿ ಆಮೇಲೆ ಪ್ಲಾನ್ ತಗೊಂಡಾಗ ಅದು ನಿಮಗೆ ಸಾಕಷ್ಟು ಸಹಾಯ ಆಗುತ್ತೆ. ಮತ್ತೆ ಮತ್ತೆ ವಾಸ್ತುನವರು ಬರಬೇಕು ಅನ್ನೋ ಒಂದು ಪ್ರಯೋ ಪ್ರಮೇಯ ಬರೋದಿಲ್ಲ. ನಾವು ಪ್ಲಾನ್ ಮಾಡಿದಾಗ ನಾವೇನೇನು ವಿಚಾರಗಳನ್ನ ಹೇಳ್ತಾ ಇದ್ದೀವಿ ಆ ಎಲ್ಲ ವಿಚಾರಗಳನ್ನ ಒಳಗೊಂಡಂತಹ ಒಂದು ಉತ್ತಮ ಪ್ಲಾನ್ ಅನ್ನ ನಿಮಗೆ ಕೊಡೋದ್ರಿಂದ ನಿಮ್ಮ ಆ ವಾಸ್ತು ವಿಚಾರದಲ್ಲಿ ನಿಮ್ಗೆ ಯಾವುದೇ ಒಂದು ಹ್ಮ್ ಡೌಟ್ಗಳು ಉಳಿಯೋದಿಲ್ಲ. ಮತ್ತೆ ಏನೆಲ್ಲ ಭದ್ರತೆಯನ್ನು ಮಾಡ್ಕೊಡ್ಬೇಕು ಆ ರೀತಿಯಾಗಿ ನಾವು ವಾಸ್ತುವಿನಲ್ಲಿ ಭದ್ರತೆಯುಳ್ಳಂತಹ ಒಂದು ಒಳ್ಳೆ ಪ್ಲಾನ್ ಅನ್ನ ನಿಮಗೆ ಕೊಡ್ತೀವಿ ಅನ್ನುವಂಥ ಭರವಸೆ ನೀಡ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ರ್ಯಾಂಪ್ ಬಗ್ಗೆ ಸಾಕಷ್ಟು ವಿಚಾರ ತಿಳಿಸಿದ್ದೀನಿ. ಈ ವಿಡಿಯೋವನ್ನ ಆದಷ್ಟು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಆಶೀರ್ವಾದ ಹೀಗೆ anagha vastu ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಪ್ರೀತಿಗೆ ಧನ್ಯವಾದಗಳು. ನಮಸ್ಕಾರ.